ಆರೋಪಿ HD Revanna ಕಿಡ್ನಾಪ್ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಈಗ ಎಸ್ಐಟಿ ಸುಪರ್ದಿಯಲ್ಲಿರುವಾಗಲೇ ಸಂತ್ರಸ್ತೆಯ ವಿಡಿಯೋ ಹೇಳಿಕೆ ವೈರಲ್ ಆಗಿದೆ. ನೋಡಿ, ಈಗ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಮೇಜರ್ ಟ್ವಿಸ್ಟ್ ಇದು. ಎಸ್ಐಟಿ ಸುಪರ್ದಲ್ಲಿದ್ದಾರೆ, parappana agrahara ಜೈಲಲ್ಲಿದ್ದಾರೆ ರೇವಣ್ಣ. ಈಗ ಮೇಜರ್ ಟ್ವಿಸ್ಟ್ ಇದ್ರು, ನನ್ನನ್ನು ಯಾರು ಕಿಡ್ನಾಪ್ ಮಾಡಿಲ್ಲ, ನಾನೆಲ್ಲೂ ಹೋಗಿಲ್ಲ, ನನ್ನ ಸಂಬಂಧಿಕರ ಮನೇಲಿದ್ದೇನೆ, ಆರಾಮಾಗಿದ್ದೇನೆ. ರೇವಣ್ಣ, prajwal, ಭವಾನಿ ಅಕ್ಕ, ಸತೀಶ್ ಬಾಬಣ್ಣ ತೊಂದರೆ ಕೊಟ್ಟಿಲ್ಲ ನನಗೆ, ನನ್ ಚೆನ್ನಾಗಿ ನೋಡ್ಕೊಂಡು ಕಳಿಸ್ಕೊಟ್ಟಿದ್ದಾರೆ. ಯಾರು ಹೇಳಿದ್ದು? ಸಂತ್ರಸ್ತೆ ಅವತ್ತು ಕಿಡ್ನಾಪ್ ಆಯ್ತು ಅಂತ ಹೇಳಿದ್ರಲ್ಲ, ಅವ್ರ ಮಗ ಬಂದು ದೂರ್ ಕೊಟ್ನಲ್ಲ ಅವರು. ಏನ್ರಿ ಇದು ಉಲ್ಟಾ? ಅವತ್ ನೋಡಿದ್ರ ಹಂಗೆ, ಇವತ್ ನೋಡಿದ್ರೆ ಹಿಂಗೆ. ಏನಾಗ್ತಾ ಇದೆ ಇಲ್ಲಿ? ಪೊಲೀಸರು ನನ್ನ ಮನೆಗೆ ಹೋಗಿ ಟಾರ್ಚರ್ ಕೊಡಬೇಡಿ, ಎಲ್ಲ ಗಾಬರಿ ಆಗ್ತಾರೆ, ನಾವು ಕೂಲಿ ಮಾಡ್ಕೊಂಡು ಹೊಟ್ಟೆ ಮೇಲೆ ಹೊಡಿಬೇಡಿ, ಕೂಲಿ ಮಾಡ್ಕೊಂಡು ತಿನ್ನೋರು ನಾವು, ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ, ಏನಾದ್ರೂ ತೊಂದರೆ ಆದ್ರೆ ನಾನೇ ಬಂದು ಹೇಳಿಕೆ ಕೊಡ್ತೇನೆ, ನನಗಾಗ್ಲಿ ನನ್ನ ಕುಟುಂಬದವ್ರಿಗಾಗ್ಲಿ ತೊಂದರೆ ಆದ್ರೆ ನೀವೇ ಜವಾಬ್ದಾರಿ. ವಿಡಿಯೋ ಹೇಳಿಕೆನ ರಿಲೀಸ್ ಮಾಡಿದ್ದಾರೆ ಸಂತ್ರಸ್ತೆ. ಅಲ್ರಿ, ಅವತ್ತು ನಿಮ್ಮ ಮಗ ಬಂದು ರೇವಣ್ಣ ಸೂಚನೆ ಮೇರೆಗೆ ಸತೀಶ್ ಬಾಬು ಭವಾನಿಯಕ್ಕ ಕರೀತಾ ಇದ್ದಾರಂತೆ, ಸುಳ್ಳು ಹೇಳಿ ಕಿಡ್ನಾಪ್ ಮಾಡಿಸಿದ್ರು ಅಂತ ಕಂಪ್ಲೇಂಟ್ ಕೊಟ್ರಿ. ಏನ್ ನಡೀತಾ ಇದೆ ಇಲ್ಲಿ? ಆಮಿಷಕ್ಕೆ ಏನಾದ್ರೂ ಒಳಗಾದ್ರ ನೀವು? ಯಾಕೆ ಈ ರೀತಿ ಉಲ್ಟಾ ಹೊಡಿತಾ ಇದ್ರಿ ಈಗ? ನಿಮ್ಗೆ ಯಾರಾದ್ರೂ ಬಲವಂತವಾಗಿ ಹಿಂಗೇ ಹೇಳಿ ಅಂತ ಸ್ಕ್ರಿಪ್ಟ್ ಬರ್ದು ಕೊಟ್ರಾ? ಮೊದ್ಲು ಯಾಕೆ ಹೇಳಿಲ್ಲ ಇದನ್ನ? ಆಯ್ತಪ್ಪ, ಮೊದಲು ಯಾಕೆ ಹೇಳಲಿಲ್ಲ ಈ ಹೇಳಿಕೆಯನ್ನ, ಈಗ ಯಾಕೆ ಬಿಡುಗಡೆ ಮಾಡಿದ್ರಿ? ಅನುಮಾನಗಳು ಸಾಕಷ್ಟು ಕಾಡ್ತವೆ. ಏನಾದ್ರೂ ತೊಂದರೆ ಆದ್ರೆ ನಾನೇ ಬಂದು ಸ್ವತಃ ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತ. ನೀವು ಎಸ್ ಐ ಟಿ ಮುಂದೆ ಏನು ಹೇಳಿದ್ರಿ? ನಿಮ್ಮ ಮಗ ಏನ್ ಕಂಪ್ಲೇಂಟ್ ಕೊಟ್ಟಿದ್ದ? ಈಗ ನೋಡಿದ್ರೆ ಹಿಂಗೆ ಹೇಳ್ತಾ ಇದ್ದಾರೆ, ನನಗೇನು ಯಾರಿಂದ ತೊಂದರೆ ಆಗಿಲ್ಲ, ರೇವಣ್ಣ, ಪ್ರಜ್ವಲ್ಲು, ಭವಾನಿ ಅಕ್ಕ, ಸತೀಶ್ ಬಾಬಣ್ಣ ಅವ್ರ್ಯಾರು ತೊಂದರೆ ಕೊಟ್ಟಿಲ್ವಂತೆ. ತೊಂದರೆ ಕೊಡಿದ್ರೆ ಮತ್ತೆ ಕಂಪ್ಲೇಂಟ್ ಯಾಕೆ ಕೊಟ್ರಿ? ಯಾಕೆ ಕೊಟ್ರಿ ಕಂಪ್ಲೇಂಟು? ನೋಡಿ, ಈ ಪ್ರಕರಣ ಎಲ್ಲೆಲ್ಗೋ ಹೋಗ್ತಾ ಇದೆ ಇದು. ಈಗ ಒಂದು ಅನುಮಾನಗಳು ಯಾವ ರೀತಿ ವ್ಯಕ್ತವಾಗುತ್ತೆ ಅಂತ ಹೇಳಿದ್ರೆ, ಆ ಸಂತ್ರಸ್ತೆಗೆ ಯಾರೋ ಬಲವಂತವಾಗಿ ದುಡ್ಡು ಅಥವಾ ಆಮಿಷನೋ ಬೆದರಿಸಿನೋ ಹೇಳಿಕೆಯನ್ನ ಕೊಡಿಸಿರಬಹುದು ಅನ್ನುವಂಥ ಅನುಮಾನ ಒಂದು ಕಡೆ, ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಇನ್ನೊಂದು ಕಡೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದು ಯಾರೋ ಬಲವಂತಕ್ಕೋ ಅಥವಾ ಯಾವುದೋ ಒತ್ತಡಕ್ಕೆ ಒಳಗಾಗಿನೋ ರೇವಣ್ಣ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರ್ಬೋದು. ಈ ರೀತಿ ಅನುಮಾನಗಳು ವ್ಯಕ್ತವಾಗ್ತವೆ. ಮೊದಲು ನೀವು ಯಾಕೆ ಬರಲಿಲ್ಲ, ಹೇಳಿಕೆಯನ್ನು ಕೊಡ್ಲಿಲ್ಲ, ಈಗ ಯಾಕೆ ಆ ವಿಡಿಯೋ ರಿಲೀಸ್ ಮಾಡಿದ್ರಿ? ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ. ಹಾಗಾದ್ರೆ ಆ ಸಂತ್ರಸ್ತೆ ವಿಡಿಯೋದಲ್ಲಿ ಏನ್ ಹೇಳಿದ್ದಾರೆ, ಯಾವೆಲ್ಲ ವಿಚಾರಗಳನ್ನ ಮಾತನಾಡಿದ್ದಾರೆ, ಕೇಳೋಣ ಬನ್ನಿ.
ಆದರೆ ಊರಲ್ಲೆಲ್ಲ ಬೇಜಾರಾಗಿ ತಡೆ ಸಂಬಂಧಿಕರ ಮನೆ ಇದ್ದಾರೆ, ನಾಲ್ಕು ದಿವಸ ಕಾಲ ಕಳ್ಕೊಬರೋಣ ಅಂತ ಹೋದೆ. ಆದರೆ ಇವತ್ತು ಟಿ ವಿ ನೋಡಬೇಕಾದ್ರೆ ಗೊತ್ತಾಯಿತು ಈ ಥರ ಎಲ್ಲ ಮಾಡ್ತವ್ರೆ ಅಂತ. ಆದರೆ ನೋಡ್ಬಿಟ್ಟು ಯಾಕಪ್ಪ ಹಿಂಗೆ ಮಾಡಿದ್ರು ಅಂತ ಯೋಚನೆ ಬಂತು. ಆದರೆ ನಾನು ಯಾವ ತೊಂದರೆನೂ ಏನೂ ಆಗಿಲ್ವಲ್ಲ, ಯಾಕೆ ಹಿಂಗೆ ಮಾಡ್ತವ್ರೆ ಅಂತ ನಾನೇ ಇದು ಮಾಡಿದೆ. ಆದರೆ ನಾವು ಈಗ ಯಾವುದಕ್ಕೆ ಅಲ್ಲಿ ಏನೇ ಆಗಲಿ ಯಾರಿಂದ ಏನು ತೊಂದರೆ ಆಗಿಲ್ಲ. ಭಾವನಾತ್ಮೆ ಆಗಲಿ, ರೇವಣ್ಣೆ ಆಗಲಿ, Prajwal ಆಗಲಿ, ಅವರಿಂದ ನಮಗೇನು ತೊಂದರೆ ಆಗಿಲ್ಲ, ನಮ್ಮಿಂದ ಅವ್ರಿಗೆ ಏನೂ ತೊಂದರೆ ಆಗಿಲ್ಲ. ಬಾಬಣ್ಣೆ ಆಗಲಿ, ಯಾರೂ ಏನೂ ತೊಂದರೆ ಮಾಡಿಲ್ಲ. ಅದು ಚೆನ್ನಾಗೇ ನೋಡ್ಕೊಂಡು ಕಳಿಸವ್ರೆ. ಆದರೆ ಈ ಮೊಬೈಲ್ ವಿಡಿಯೋಲ್ಲಿ ಯಾವುದೇ ಆಗಲಿ ನಮ್ಗೆ ಅದಕ್ಕೂ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ. ಆದರೆ ಈ ಥರ ಯಾವುದು ತೊಂದರೆ ಕೊಟ್ಟಿಲ್ಲ ಅವರು, ಯಾರು ಕಿಡ್ನಾಪು ಮಾಡಿಲ್ಲ. ಸಂಬಂಧಿಕರ ಮನೆ ಇದ್ದೆ, ಟಿ ವಿ ನೋಡ್ತಾ ಇದ್ದೆ, ಗೊತ್ತಾಯಿತು ಹಿಂಗೆ ಯಾಕಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ನನ್ನ ಮಗನಾದರೂ ಅಷ್ಟೇ, ಏನು ಭಯಪಡಬೇಡ, ಚೆನ್ನಾಗಿದ್ದೀನಿ, ಬರ್ತೀನಿ ಎರಡು ದಿವಸದೊಳಗೆ, ನಾನು ಏನೂ ತೊಂದರೆ ಆಗೋದಿಲ್ಲ, ನಾನು ಚೆನ್ನಾಗಿದ್ದೀನಿ, ಗಾಬರಿ ಪಟ್ಕೋಬೇಡಿ, ಇಲ್ಲೇ ಇದ್ದೀನಿ, ಬರ್ತೀನಿ. ನಾ ಯಾವ ಏನೇ ಯಾರೇನೇ ಅಂತ ತಲೆಗಾಕಬೇಡಿ, ಚೆನ್ನಾಗಿರಿ, ನಾನು ಸೇಫ್ಟಿಯಾಗಿದ್ದೀನಿ. ಅವರಿಂದ ಏನು ನಮ್ಗೆ ತೊಂದರೆ ಆಗಿಲ್ಲ, ಅವರು ಕಿಡ್ನಾಪ್ ಮಾಡಿಲ್ಲ, ಈ ಮೊಬೈಲ್ದಲ್ಲಿ ಯಾವುದು ಸಂಬಂಧನೇ ಇಲ್ಲ. ಇದು ಮಾಡ್ಕೊಂಡು ನಾಲ್ಕು ದಿವಸ ಹೋಗಿದೆ ಬರ್ತೀನಿ. ಆದರೆ ಎಲ್ಲಿ ಮಾಹಿತಿ ಕೊಡೋ ಕೊಡ್ತೀನಿ. ಆದರೆ ಈ ಥರ ಟಾರ್ಚರ್ ಕೊಡಬೇಡಿ, ಪೊಲೀಸ್ನವ್ರು ಕಳಿಸಿ ನಮ್ಮ ಮನೆ ಹತ್ರ ಮಕ್ಕಳು ಮರಿ ಎಲ್ಲ ಇರ್ತವೆ, ಭಯ ಪಟ್ಕೋತೇವೆ, ಏನು ಅಂತ ಗಾಬರಿ ಐತವೆ. ಆದರೆ ಕೊಡಬೇಡಿ, ನಾವು ಕೂಲಿ ಮಾಡ್ಕೊಂಡು ಜೀವನ ಸಾಕೋರು, ನಮ್ಮ ಹೊಟ್ಟೆ ಮೇಲೆ ಇದು ಮಾಡಬೇಡಿ. ನಾಳೆ ಸ್ವಲ್ಪ ಬಂದು ಬಂದು ಹೋಯ್ತಾ ಇದ್ರೆ ಮಕ್ಕಳು ಏನು ಅನ್ನಿಲ್ಲ, ಅಕ್ಕಪಕ್ಕ ಏನು ಅನ್ನೋದಿಲ್ಲ. ಕೂಲಿ ಮಾಡ್ಕೊ ತಿನ್ನೋರಿಗೆ ಒಂದು ನೆಮ್ಮದಿಯಾಗಿ ಕೂಲಿ ಮಾಡ್ಕೊ ತಿನ್ನೋರು ಬಿಟ್ಬಿಡಿ. ಅಂಥ ತೊಂದರೆನೂ ಯಾರಿಂದ ಏನೂ ತೊಂದರೆ ಆಗಿಲ್ಲ. ಅಂಥ ತೊಂದರೆ ಆದಾಗ ನಾವೇ ಬಂದು ನಿಮ್ಗೆ ಹೇಳ್ತೀವಿ. ಆ ರೀತಿ ಯಾವುದೂ ತೊಂದರೆನೇ ಇಲ್ಲ. ಆ ರೀತಿ ಕೊಡಬೇಡಿ, ಹಿಂಸೆ ಕೊಡಬೇಡಿ. ಆ ಥರ ತೊಂದರೆ ಕೊಟ್ಟಾಗ ನೀವೇ ಜವಾಬ್ದಾರಿ ಆಗಬೇಕಾಯ್ತು. ನಮ್ಮ ಗಂಡನಿಗೆ ಆಗಲಿ ನಮಗೆ ಆಗಲಿ ಏನಾದ್ರು ತೊಂದರೆ ಆದಾಗ ನೀವೇ ಹೊಣೆ. ಅದಕ್ಕೆ ಹೊಣೆ ಆಗೋದಾದ್ರೆ ಬಂದು ಮನೆ ಹತ್ರ ಏನಾದ್ರು ಮಾಡಿ. ಆ ರೀತಿ ಯಾವ ತೊಂದರೆನೂ ಇಲ್ಲ, ಏನು ನಮ್ಗೆ ತೊಂದರೆನೂ ಕೊಟ್ಟಿಲ್ಲ. ಚೆನ್ನಾಗೇ ನೋಡ್ಕೊಂಡು ಚೆನ್ನಾಗೇ ಕಳ್ಸವ್ರೆ. ಅದು ಚೆನ್ನಾಗಿದ್ದೀವಿ, ಸೇಫ್ಟಿಯಾಗಿದ್ದೀನಿ, ಯಾರು ಕಿಡ್ನಾಪ್ ಮಾಡಿಲ್ಲ. ಬಾಬಣ್ಣೆಯಲ್ಲಿ ಯಾರು ಕಿಡ್ನಾಪ್ ಏನೂ ಮಾಡಿಲ್ಲ. ನೀವು ಅಷ್ಟೇ, ನನ್ನ ಮಗ ಹೇಳೋದಕ್ಕೆ ಇದು ಮಾಡಬೇಡಿ, ನನ್ನ ಮಗ ಏನೋ ಗೊತ್ತಿಲ್ಲದಂತೆ ಇದು ಮಾಡವನೆ, ನಮ್ಮಮ್ಮ ಹಿಂಗೆ ಹೋಗೋದಲ್ಲ ಅಂತ ಗಾಬರಿ ಪಟ್ಕೊಂಡು ಮಾಡವನೆ. ಅವ್ರು ಯಾರೂ ನನಗೆ ತೊಂದರೆ ಕೊಟ್ಟಿಲ್ಲ, ಯಾರು ಕಿಡ್ನಾಪ್ ಮಾಡಿಲ್ಲ. ನಾನೇ ಹೋಗಿದ್ದೀನಿ, ನಾನೇ ಸೇಫ್ಟಿಯಾಗಿ ಬರ್ತೀನಿ. ಆದರೆ ಊರಲ್ಲೆಲ್ಲ ಹಿಂಗೆ.
ನೋಡಿ, ಆ ಸಂತ್ರಸ್ತ ಮಹಿಳೆ ಈ ಹೇಳಿಕೆ ಇದು. ಇಲ್ಲಿ ಪ್ರಶ್ನೆಗಳು ಬರೋದು ಅಲ್ಲರಿ, ಅವತ್ತು ನಿಮ್ಮ ಮಗ ಕಂಪ್ಲೇಂಟ್ ಕೊಟ್ಟಿದ್ದು ಒಂದು, ಮತ್ತು ನಿಮ್ಮ ಮಗನ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ರು ಯಾರು? ಅವತ್ತು ಕಾರಲ್ಲಿ K R K R Nagar, Channarayapatna ಎಲ್ಲ ಕಡೆ ಸುತ್ತಾಡಿಸಿದ್ರು, ಬಲವಂತವಾಗಿ ನನ್ನ ಕರ್ಕೊಂಡು ಹೋದ್ರು, ಸುಳ್ಳು ಹೇಳಿ ಭವಾನಿ ಅಕ್ಕ ಕರ್ಕೊಂಡು ಹೋ ಬರೋಕೆ ಹೇಳಿದ್ದಾರೆ ಅಂತ. ತೋಟದ ಮಲೆ ತೋಟದ ಮನೆ, ಕಾಳಿನಹಳ್ಳಿ, ಎಲ್ರಿ ಅಲ್ರಿ ರಿಲೇಷನ್ ಮನೇಲಿದ್ದೀರಾ ನೀವು? ಸಂಬಂಧಿಕರ ಮನೇಲಿದ್ದೀರಾ? ಮತ್ತು ಅಲ್ರಿ ರೇವಣ್ಣವ್ರದ್ದು ಒಂದು ವಾರ ಆಯಿತು, ಮುಂಚೆ ಯಾಕೆ ಬರಲಿಲ್ಲ, ಮುಂಚೆ ಯಾಕೆ ಬರಲಿಲ್ಲ ನೀವು ಅನ್ನುವಂಥ ಪ್ರಶ್ನೆ ಈಗ ಸಹಜವಾಗಿ ಕಾಡೋಕೆ ಶುರು ಆಗುತ್ತೆ. ಇಲ್ಲಿ ನೋಡಿ, ಈ ಇಡೀ ಇಡೀ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಅನ್ನ ಕೊಟ್ಟಿದೆ ಈ ಸಂತ್ರಸ್ತ ಮಹಿಳೆಯ ವಿಡಿಯೋ. ಅನ್ಯಾಯ ಆಗಿದ್ರೆ ಯಾಕೆ ಹಾಗಾದ್ರೆ ನಿಮ್ಮ ಮಗ ಬರ್ತಾ ಇದ್ದ? ಬಟ್ ಈಗ ರೇವಣ್ಣವ್ರ ಮೇಲೆ ಕಿಡ್ನಾಪ್ ಆರೋಪ ಏನಿತ್ತು, ಕಂಪ್ಲೇಂಟ್ ದಾಖಲಾಗಿತ್ತು, ಈ ಮಹಿಳೆಯನ್ನು ಕೂಡ ಸ್ಟೇಟ್ಮೆಂಟ್ ತೆಗೆದುಕೊಳ್ಳಲಾಗಿತ್ತು. ಪೊಲೀಸರೇ ಹೋಗಿ ಅಲ್ಲಿ, ಅಂದ್ರೆ ಎಸ್ I T ಅವರು ಹೋಗಿ ಆಕೆಯನ್ನು ರಕ್ಷಣೆ ಮಾಡಿದ್ರು, ಕೂಡ ಹಾಕಿದ್ರಂತೆ ರೇವಣ್ಣ ಕಡೆದರು ಅನ್ನುವಂಥ ಆರೋಪ ಆಯಿತು. ರೇವಣ್ಣ ಅವ್ರು ಕಿಡ್ನಾಪ್ ಮಾಡಿಸಿದ್ರೆ ಆಯಿತು, ಶಿಕ್ಷೆ ಆಗ್ತಾ ಇದೆ ಅಲ್ವಾ? ಈಗ parappana agrahara ಸೇರಿದ್ದಾರೆ, ಆಗ್ಲಿ ಆರೋಪಿಗಳಿಗೆ ಶಿಕ್ಷೆ ಆಗಲಿ, ಅದನ್ನ ಎಲ್ಲರೂ ಬಯಸೋದು. ಆದ್ರೆ ಇಲ್ಲಿ ಈ ಮಹಿಳೆ ಯಾರ ಮಾತನ್ನ ಕೇಳ್ತಾ ಇದ್ದಾರೆ? ಯಾಕಂತ ಹೇಳಿದ್ರೆ ನೀವು ಯಾವ ಸ್ಥಾನದಲ್ಲಿದ್ದೀರಿ ಈಗ, ಅಲ್ಲೇನಾಯ್ತು, ಮತ್ತೆ ಯಾರು ಬಂದ್ರು ನಿಮ್ಮ ಮನೆಗೆ, ಸಂಬಂಧಿಕರ ಮನೆ ಎಲ್ಲಿದೆ ನಿಮ್ದು, ಟಿವಿ ನೋಡಿದೆ ಅಂತೀರಿ, ಟಿವಿ ಯಾವಾಗ ಟಿವಿ ಹದಿನೈದು ದಿನ ಆಯಿತು ಟಿವಿಲಿ ಬರ್ತಾ ಇದ್ದು, ನಿಮ್ಮ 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 ಕೇಸು ಒಂದು ವಾರ ಆಯಿತು, ಒಂದು ವಾರಕ್ಕಿಂತ ಮೇಲೇನೇ ಆಯಿತು kidnap case ಬರ್ತಾ ಇದ್ದು.